ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿತು ಅರಿತು ಅರಿವು ಘನವಾಯಿತು, ಮರೆತು ಮರೆತು ಮರಹು ಘನವಾಯಿತು, ನೆನೆದು ನೆನೆದು ಗುಹೇಶ್ವರ ಲಿಂಗ ಸಿನೆ ಘನವಾಯಿತು. ಈ ಒಂದು ದೇವಸ್ಥಾನದ ಉದ್ಘಾಟನಾ ಪ್ರಯುಕ್ತ ಏರ್ಪಾಟುಗೊಂಡಿರುವಂತಹ ಈ ಒಂದು ಶಿವಾನುಭವ ಸಭೆಯ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಿ ನಿರ್ಗಮಿಸಿದಂತಹ ಪರಮ ಪೂಜ್ಯ ಜಗದ್ಗುರುಗಳು, ನಮ್ಮೆಲ್ಲರ ಮಾರ್ಗದರ್ಶಕರು, ಆರಾಧ್ಯ ದೈವವಾಗಿರುವಂತಹ ಶ್ರೀ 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 ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಅಡಿದಾವರಗಳಲ್ಲಿ ಅನಂತ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದ ದಿವ್ಯ ಸಮ್ಮುಖವನ್ನ ವಹಿಸಿ ಇದೀಗ ತಾನೇ ದಯಮಾಡಿ ಆಸೀನರಾಗಿರುವಂತಹ ಪರಮ ಪೂಜ್ಯರು ಪ್ರಾತಸ್ಮರಣೀಯರು ಆದಂತಹ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಶಿವಸಿದ್ದೇಶ್ವರ ಮಹಾಸ್ವಾಮಿಗಳವರ ಅಡಿದಾವರಗಳಲ್ಲಿ ಅನಂತ ಭಕ್ತಿ ನಮನಗಳನ್ನು ಸಲ್ಲಿಸುತ್ತಾ, ದಿವ್ಯ ನೇತೃತ್ವವನ್ನು ವಹಿಸಿದ್ದಂತಹ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಇಮ್ಮಡಿ ನಿರ್ವಾಣ ಮಹಾಸ್ವಾಮಿಗಳವರಲ್ಲಿ ಅನಂತ ಶರಣು ಸಲ್ಲಿಸುತ್ತಾ, ನಿರಂಜನ ಪ್ರಣವ ಸ್ವರೂಪಿ ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ಅಡಿದಾವರಗಳಲ್ಲಿಯೂ ಕೂಡ ಶರಣು ಸಲ್ಲಿಸುತ್ತಾ, ನಮ್ಮೆಲ್ಲರನ್ನ ಉದ್ದೇಶಿಸಿ ಉಪನ್ಯಾಸವನ್ನು ನೀಡಿದಂತಹ ವಚನ ಕುಮಾರಸ್ವಾಮಿ ಅವರೇ, ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂತಹ ಎಲ್ಲ ಪರಮಪೂಜ್ಯ ಮಹಾಸ್ವಾಮಿಗಳವರ ಅಡಿದಾವರಗಳಲ್ಲಿ ಅನಂತ ಶರಣು ಸಲ್ಲಿಸುತ್ತಾ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಗಣ್ಯಮಾನ್ಯರೇ, ಮಾತೆಯರೇ, ಮಹನೀಯರೇ, ತಮ್ಮೆಲ್ಲರಿಗೂ ಕೂಡ ಅನಂತ ಶರಣು ಶರಣಾರ್ಥಿಗಳು. ಬಹಳ ಸಮಯ ಆಗ್ತಾ ಇದೆ, ನಾನಾದ್ರೂ ಕೂಡ ಹೆಚ್ಚು ಸಮಯವನ್ನು ತೆಗೆದುಕೊಳ್ಳೋದಿಲ್ಲ. ಆದ್ರೆ ನನ್ನ ಮನಸ್ಸಲ್ಲಿ ಕೆಲವಾರು ಆಲೋಚನೆಗಳು ಬರ್ತಾ ಇತ್ತು. ನಿನ್ನೆನೂ ಕೆಲವು ದೇವಸ್ಥಾನಗಳು ಉದ್ಘಾಟನೆ ಮಾಡೋದು, ವರ್ಷಕ್ಕೊಂದು 20, 50, 100 ಉದ್ಘಾಟನೆಗಳು ನಡೀತಾನೆ ಇರ್ತದೆ. ಆದ್ರೆ ಭಕ್ತರು ಮಾತ್ರ ಸ್ಥಳಕ್ಕೆ ಅನುಗುಣವಾಗಿ ಬದಲಾಗ್ತಾ ಇರ್ತಾರೆ. ಅದರಲ್ಲಿ ನಾನು ಬಸವನಗುಡಿ ಹತ್ರ ಹೋದಾಗ ಒಂದು ನನ್ನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಉದ್ಭವ ಆಯ್ತು. ಏನಪ್ಪಾ ಅಂತ ಅಂದ್ರೆ, ಎಷ್ಟು ಜನ ಇಲ್ಲಿಗೆ ಕೈ ಮುಗಿತಾರೆ, ಅವರೆಲ್ಲ ನನಗೆ ಒಳ್ಳೇದ್ ಮಾಡುವಂತ ಕೇಳ್ಕೊತಾರೆ ಅಂತ ಅನ್ನಿಸ್ತದೆ ಅಂತ ಅಂತು. ಒಂದ್ ಸ್ವಲ್ಪ ಜನ ನನಗೆ ಅನ್ನೋದಕ್ಕಿಂತ ನಮ್ಮ ಕುಟುಂಬಕ್ಕೆಲ್ಲ ಒಳ್ಳೇದ್ ಮಾಡುವಂತಲೂ ಕೇಳ್ಕೊಂಡ್ಬಿಡ್ಬೋದು. ಇನ್ನೊಂದಷ್ಟು ಜನ ನನಗ್ ಒಳ್ಳೇದ್ ಮಾಡು, ನನ್ನ ತಮ್ಮನ ಜಮೀನ್ ನನಗ್ ಬರೋ ಹಂಗ್ ಮಾಡು ಅಂತ ಕೈ ಮುಗಿದ್ರು ಮುಗಿಯಕ್ ಅವಕಾಶ ಇರ್ತದೆ. ಇನ್ನೊಂದಷ್ಟು ಜನ ನಾನೊಬ್ಬನೇ ಚೆನ್ನಾಗಿರ್ಬೇಕು ಆತರ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಬರುವಂತ ಜನಗಳು ಇರ್ತಾರೆ. ಅಂದ್ರೆ ದೇವ್ರ ಹತ್ರ ಹೋದಾಗ್ಲೂ ಕೂಡ ನಮ್ಮ ಬುದ್ಧಿ ಚುರುಕಾಗಿ ಇರ್ತದೆ, ಖಾಲಿ ಆಗದೇ ಇಲ್ಲ. ನಮ್ಮ ಮನಸ್ಸು ಯಾವಾಗ ಅದು ಖಾಲಿ ಆಗ್ತದೆ ಅವಾಗ ಅಲ್ಲಿ ಶೂನ್ಯ ಆವರಿಸ್ತದೆ. ಯಾಕೆಂದ್ರೆ ಈ ಪ್ರಪಂಚಕ್ಕೆ ವಚನ್ ಕುಮಾರ್ ಸ್ವಾಮಿ ಅವ್ರು ಹೇಳ್ತಾ ಇದ್ರು, ಈ ಪ್ರಪಂಚಕ್ಕೆ ಬಂದ್ರೆ ನಮ್ಗೆಲ್ಲ ಮೊದ್ಲೆಲ್ಲ ಶತಮಾನಂ ಭವತಿ ಶತಾಯುಹು ಅಂತ ಆಶೀರ್ವಾದ ಮಾಡೋರು.
ಈಗ ನಿಮ್ಗೆಲ್ಲ ಗೊತ್ತು, ನಮ್ಮ ವಯಸ್ಸಿನ ಅವಧಿ, ಜೀವಿತದ ವಯಸ್ಸಿನ ಅವಧಿ ತುಂಬಾ ಕಡಿಮೆ ಆಗ್ಬಿಟ್ಟಿದೆ. ಡಾಕ್ಟರ್ಗಳನ್ನ ಕೇಳಿದ್ರೆ ಹೇಳ್ತಾರೆ, ಕೊರೋನಾ ಬಂದ ಮೇಲೆ ಮನುಷ್ಯನ ಸಾವಿನ ಒಂದು ಅವಧಿ 15ರಿಂದ 20 ವರ್ಷ ಕಡಿಮೆ ಆಗಿದೆ ಅಂತ. ಅಂದ್ರೆ ನಾವ್ ಎಷ್ಟು ದಿವಸ ಬದುಕ್ತಾ ಇದ್ದೀವಿ ಅಷ್ಟು ದಿವಸ ನಮ್ಮ ಮನಸ್ಸನ್ನ, ನಮ್ಮ ಈ ಬದುಕಿನ ಪಯಣವನ್ನ ನಾವು ಅತ್ಯಂತ ಚೆನ್ನಾಗಿ ನಾವು ಮಾಡಿದ್ರೆ ಈ ತರಹದ ಒಂದು ಕಾರ್ಯಕ್ರಮ, ದೇವಸ್ಥಾನಕ್ಕೆ ನಾವು ಹೋಗುವಂತಹ ಒಂದು ಸಂದರ್ಭ ಅದು ಅತ್ಯಂತ ಪ್ರಶಸ್ತವಾಗಿರ್ತದೆ ಅಂತ ನಾನಾದ್ರೂ ಕೂಡ ಭಾವಿಸ್ಕೊಂಡಿದ್ದೀನಿ. ಅಂದ್ರೆ ದೇವರು ಅಂದ್ರೆ ಎಷ್ಟೊಂದು ಜನಗಳಿಗೆ ಕೆಲವು ಸಾರಿ ಕೆಲವು ವ್ಯಕ್ತಿಗಳು ಹೇಳ್ತಾರೆ, ನಾನ್ ದೇವಸ್ಥಾನಕ್ಕೆ ಹೋಗೋದಿಲ್ಲ ಬುದ್ಧಿ, ನನ್ನ ಕಣ್ಣಿಗೆ ಯಾರು ಬಡವರು ಕಾಣಿಸ್ತಾರೆ, ದುರ್ಬಲರು, ದೀನರು, ಅವರಲ್ಲೇ ನಾನು ದೇವರನ್ನು ಕಾಣ್ತೀನಿ ಅಂತ. ಅಂದ್ರೆ ದೇವರು ಅಂದ್ರೆ ದೇವಸ್ಥಾನದ ಒಳಗಡೆ ಇದ್ದಾನೆ ಅಂತ ಆಸ್ತಿಕರು ಭಾವಿಸ್ಕೊಂಡ್ರೆ, ಅದರಿಂದ ಆಚೆಗೂ ಕೂಡ ಯೋಚನೆ ಮಾಡುವಂತ ಜನ, ನಾವು ಜನಗಳಲ್ಲೇ ದೇವರನ್ನ ನೋಡ್ತೀವಿ, ಸಕಲ ಜೀವಾವಳಿಗಳಲ್ಲೇ ನಾವು ದೇವರನ್ನ ಕಾಣ್ತೀವಿ ಅನ್ನುವಂತಹ ಪ್ರಜ್ಞಾಪೂರ್ವಕವಾದಂತಹ ಮಾತುಗಳನ್ನು ಕೂಡ ಆಡ್ತಾರೆ. ಇದೆಲ್ಲದ್ರ ಮಧ್ಯೆ ನಮ್ಗನ್ನಿಸ್ತದ ಒಂದೊಂದ್ಸಾರಿ ಒಬ್ರು ದೇವರ ದಾಸಿಮಯ್ಯನವರು ಅಂತ ಅವರೊಂದು ಪ್ರಶ್ನೆನೆ ಮಾಡ್ತಾರೆ. ಯಾರಿಗೆ ಅಂತ ಅಂದ್ರೆ ದೇವರಿಗೆ ಒಂದು ಪ್ರಶ್ನೆ ಮಾಡ್ತಾರೆ. ಏನಪ್ಪಾ ಅಂದ್ರೆ, ನಾ ದೇವನಲ್ಲದೆ ನೀ ದೇವನೇ ಅಂತ. ಅಂದ್ರೆ ಲಿಂಗನ ಕೈಯಲ್ಲಿ ಇಟ್ಕೊಂಡು ದೇವರ ದಾಸಿಮಯ್ಯನವರು ದೇವರಲ್ಲಿ ಒಂದು ಪ್ರಶ್ನೆ ಮಾಡ್ತಾರೆ. ಏನಪ್ಪಾ ಅಂದ್ರೆ, ನಾ ದೇವನಲ್ಲದೆ ನೀ ದೇವನೇ, ಆರಾದರೂ ಬಾಯಾರಿ ಬಂದರೆ ಗುಟುಕು ನೀರ ಕೊಡುವೆ, ಹಸಿದು ಬಂದವರಿಗೆ ತುತ್ತು ಓಗರವ ನಿಕ್ಕುವೆ, ನಾ ದೇವ ಕಾರಣ ರಾಮನಾಥ ಅಂತ ಹೇಳ್ತಾರೆ. ಅಂದ್ರೆ ದೇವರ ಅಂತಂದ್ರೆ ಯಾರು? ಯಾರು ಬಾಯಾರಿ ಬಂದವರಿಗೆ ನೀರ್ ಕೊಡ್ತಾರೆ, ಯಾರು ಹಸಿದು ಬಂದವ್ರಿಗೆ ಒಂದು ತುತ್ತು ಅನ್ನ ಹಾಕ್ತಾರೆ, ಅವರಲ್ಲೇ ದೇವರನ್ನು ಕಾಣ್ಬೋದಲ್ಲ. ಅಂದ್ರೆ ನಮ್ಮಲ್ಲಿ ಯಾವ ದಾಸೋಹ ಭಾವನೆಯನ್ನ ಬಿತ್ತಿದ್ರು ಬಸವಾದಿ ಪ್ರಮಥರು, ಆ ಭಾವನೆಗಳು ಇವತ್ತು ಜೀವಂತವಾಗಿದೆ ಅಂತ ಅಂದ್ರೆ ಅದು ಗ್ರಾಮಾಂತರ ಪ್ರದೇಶದಲ್ಲಿ. ಅವರೆಲ್ಲರೂ ಇವತ್ತು ನಮ್ ಕಣ್ಣಿಗೆ ಹೇಗೆ ಕಾಣಿಸ್ಬೇಕಪ್ಪ ಅಂತ ಅಂದ್ರೆ ನಮ್ ಕಣ್ಣಿಗೆ ಅವರೆಲ್ಲರೂ ದೇವರಾಗೆ ಕಾಣಿಸ್ಬೇಕು. ಮತ್ತೆ ನಮ್ಗೊಂಥರ ಅನಿಸ್ತದೆ, ಯಾವಾಗಾದ್ರೂ ನಾವು ಒಬ್ರು ದುಷ್ಟರನ್ನ ನೋಡಿದ್ರೆ ಅವ್ರನ್ನ ನೋಡಿದಾಗ ನಮಗೆ ಭಯ ಆಗ್ತದೆ. ಈಗ ನಮ್ಮ ಪರಮ ಪೂಜ್ಯ ಗುರುಗಳನ್ನ ನೋಡಿದ್ರೆ ನಮಗೆ ಭಕ್ತಿ ಬಂದು ಬಿಡ್ತದೆ. ಅಂದ್ರೆ ನಮ್ಮ ಭಾವನೆಗಳು, ನಾವು ಯಾವ ವ್ಯಕ್ತಿಗಳನ್ನ ನೋಡ್ತೀವಿ ಆ ವ್ಯಕ್ತಿಗಳನ್ನ ನೋಡಿದ ಹಾಗೆ ನಮ್ಮ ಮನಸ್ಸಿನಲ್ಲಿ ಕೆಲವು ಭಾವನೆಗಳು ನಿಷ್ಪನ್ನ ಆಗ್ತದೆ. ಅಂದ್ರೆ ನಾವು ಉತ್ತಮವಾದಂತಹ ವ್ಯಕ್ತಿಗಳ ಜೊತೆ ಉತ್ತಮವಾದಂತಹ ಸಂದರ್ಭಗಳಲ್ಲಿ ನಮ್ಮನ್ನ ತೊಡಗಿಸ್ಕೊಂಡ್ರೆ ನಮ್ಮ ಫಲಿತಾಂಶವೂ ಕೂಡ ಅದು ಉತ್ತಮವಾಗಿರ್ತದೆ. ಅಂತಹ ಉತ್ತಮವಾಗಿರುವಂತಹ ಸಂದರ್ಭವನ್ನ ಇವತ್ತು ಕಾಗಲವಾಡಿಯ ಎಲ್ಲ ಸಮಸ್ತ ಸದ್ಭಕ್ತರು ಈ ಒಂದು ಅದ್ಭುತವಾದಂತಹ ಒಂದು ಸಂದರ್ಭವನ್ನ ಸೃಷ್ಟಿ ಮಾಡಿದ್ದಾರೆ. ಅದಕ್ಕಾಗಿ ನಾನು ಕಾಗಲವಾಡಿಯ ಎಲ್ಲ ಗ್ರಾಮಸ್ಥರನ್ನ, ಯಜಮಾನರನ್ನ, ಮಾತೆಯರನ್ನ, ಯುವಕರನ್ನ ಮೊಟ್ಟ ಮೊದಲಿಗೆ ನಾನು ಅಭಿನಂದಿಸ್ತೇನೆ.
ನಾನು ಒಂದೇ ಒಂದು ಮಾತು ಹೇಳ್ತೀನಿ, ಒಂದು ವಚನ, ಒಂದು ವಚನ, ಒಂದು ಸಂದರ್ಭ. ಫ್ರಾನ್ಸ್ ದೇಶದೊಳಗೆ ಫೆಡ್ರಿಕ್ ನೀಶೆ ಅಂತ ಒಬ್ಬ ವ್ಯಕ್ತಿ, ಅವರು ದೊಡ್ಡ ಮನಃಶಾಸ್ತ್ರಜ್ಞರು. ಯಾರಾದ್ರೂ ಇವತ್ತು ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಮನೋಶಾಸ್ತ್ರಜ್ಞರಿದ್ದಾರೆ ಅಂತ ಅಂದ್ರೆ, ನೀವು ಮೊಟ್ಟ ಮೊದಲು ಆಸ್ಪತ್ರೆಗೆ ಶರೀರ ತೋರ್ಸಕ್ ಹೋದ್ರೆ ಈಗ ಡಾಕ್ಟರ್ಗಳು ನಿಮ್ಗೆ ಸಲಹೆ ಕೊಡ್ತಾರೆ ಏನು ಅಂತ ಅಂದ್ರೆ, ಮೊಟ್ಟ ಮೊದಲು ನೀವು ಮನೋವೈದ್ಯರನ್ನ ಭೇಟಿ ಮಾಡ್ಬೇಕು ಅಂತ. ಯಾಕೆ ಅಂದ್ರೆ ಶರೀರಕ್ಕೆ ಬಂದಿರೋದು 25% ಕಾಯಿಲೆ ಆದ್ರೆ 75% ನಮ್ಮ ಮನಸ್ಸಿನಿಂದಲೇನೆ ಕಾಯಿಲೆ ಬಂದಿರ್ತದೆ. ಅದಕ್ಕಾಗಿ ಈಗ ಡಾಕ್ಟರ್ಗಳು ನಮ್ಗೆ ಏನ್ ಗೈಡ್ ಮಾಡ್ತಾರೆ ಅಂದ್ರೆ, ನೀವು ಮೊಟ್ಟ ಮೊದಲು ಮನೋವೈದ್ಯರನ್ನ ಭೇಟಿ ಮಾಡಿ ಅಂತ. ಆ ಫೆಡ್ರಿಕ್ ನೀಶೆ ಅನ್ನುವಂತಹ ಮನೋವೈದ್ಯ ಒಂದು ಸಾರಿ ಚರ್ಚ್ ಹತ್ರ ಕೂತ್ಕೊಂಡು ಜನಗಳನ್ನೆಲ್ಲ ಒಂದು ಕಡೆಯಿಂದ ಅವನು ಪರಿಗಣಿಸ್ತಾ ಇರ್ತಾನೆ, ಅಂದ್ರೆ ಅವರನ್ನ ಪರೀಕ್ಷಿಸ್ತಾ ಇರ್ತಾನೆ. ಚರ್ಚ್ಗೆ ಹೋದವರೆಲ್ಲರೂ ಕೂಡ ಜೀಸಸ್ಸನ್ನ ಕುರಿತು ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಮತ್ತೆ ಅವರನ್ನ ನಾಳೆ ನೋಡಿದ್ರೆ ಫೆಡ್ರಿಕ್ ನೀಶೆ ಅವ್ರು ಏನೇನು ಮಾಡಬಾರ್ದಾಗಿತ್ತೋ ಅದನ್ನೇ ಮಾಡ್ತಾ ಇರ್ತಾರೆ. ಅವಾಗ ಫೆಡ್ರಿಕ್ ನೀಶೆ ಒಂದು ಸಾರಿ ಒಂದು ತೀರ್ಮಾನಕ್ಕೆ ಬರ್ತಾನೆ. ಏನಪ್ಪಾ ಅಂತ ಅಂದ್ರೆ, ಅವನ ಮಾತು ಅಂದ್ರೆ ಇಡೀ ಫ್ರಾನ್ಸ್ ದೇಶ ಕಿವಿಗೊಟ್ಟು ಕೇಳೋದು. ಆ ಸಂದರ್ಭವನ್ನು ಒದಗಿಸ್ಕೊಂಡು ಫೆಡ್ರಿಕ್ ನೀಶೆ ಏನ್ ಮಾಡ್ತಾನೆ, ಒಂದು ದೊಡ್ಡ ಸರ್ಕಲ್, ಆ ಸರ್ಕಲ್ ಅಲ್ಲಿ ಯಾರಾದ್ರೂ ಒಬ್ರು ಉತ್ತಮವಾದಂತ ಮಾತುಗಳನ್ನ ಆಡ್ಬೇಕು ಅಂದ್ರೆ ಅಲ್ಲಿ ಆಡ್ಬೋದಾಗಿತ್ತು. ಯಾರಿಗ ಆಸಕ್ತಿ ಇದೆ ಅವರೆಲ್ಲರೂ ಕೇಳ್ಬೋದಾಗಿತ್ತು. ಇವತ್ತೇನ್ ಧಾರ್ಮಿಕ ಸಭೆ ಇದೆ, ಈ ಸಭೆಯಲ್ಲಿ ಕೂತಿರೋರೆಲ್ಲರೂ ಇಲ್ಲಿ ಗುರುಗಳು ಹೇಳ್ತಾ ಇರುವಂತದ್ದನ್ನೆಲ್ಲ ಕೇಳ್ತಾ ಇದ್ದಾರೆ ಅಂದ್ರೆ ಅದು ನನಗೆ ಕೆಲವು ಸಂದೇಹ, ಯಾಕೆಂದ್ರೆ ಎಲ್ಲರೂ ಕೇಳ್ತಾರೆ ಅನ್ನುವಂಥದ್ರಲ್ಲಿ ಸಂದೇಹ ಇದೆ. ಹಾಗೆ ಫೆಡ್ರಿಕ್ ನೀಶೆ ಏನ್ ಮಾಡ್ತಾನೆ, ಆ ಸರ್ಕಲ್ ಅಲ್ಲಿ ನಿಂತ್ಕೊಂಡು ಒಂದ್ಸಾರಿ ಒಂದು ಘೋಷಣೆಯನ್ನ ಮಾಡ್ತಾನೆ. ಏನಪ್ಪಾ ಅಂತ ಅಂದ್ರೆ, ದೇವರು ಇದ್ದಾನೆ ಅಂದ್ರೆ ಇವರೆಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾರೆ, ಬಂದು ಮತ್ ಮಾಡಬಾರ್ದೇ ಇರುವಂತಹ ಅಪರಾಧಗಳನ್ನೇ ಮಾಡ್ತಾರೆ. ಆದ್ರೆ ದೇವರು ಇದ್ದಾನೆ ಅನ್ನೋ ಕಾರಣಕ್ಕೆ ಇವರು ಧೈರ್ಯವಾಗಿ ಮಾಡಬಾರದನ್ನು ಮಾಡ್ತಾರೆ, ದೇವ್ರ ಹತ್ರ ಹೋಗ್ತಾರೆ, ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡ್ಬಿಡ್ತಾರೆ. ನಾನ್ ಮಾಡಬಾರ್ದೇ ಮಾಡಿದ್ದೀನಿ, ನಾನ್ ಬದುಕ್ಬೇಕಾಗಿತ್ತು, ನೀನ್ ಎಲ್ರನ್ನೂ ಹೇಗ್ ಕಾಪಾಡ್ತೀಯ ಹಾಗೆ ನನ್ನನ್ನು ಕಾಪಾಡು ಅಂತ. ದೇವರು ಕರುಣಾಮಯಿ ಅನ್ನುವಂಥದ್ದು ನಿಮ್ಗೆಲ್ಲ ಗೊತ್ತು. ಇವನ್ ಪ್ರಾರ್ಥನೆಯನ್ನ ದೇವರು ಕೇಳಿಸ್ಕೊತಾನೆ. ಇವನ್ ಕೊಲಗಾರ ಆಗಿದ್ರು, ಇವನ್ ಕಪಟಿ ಆಗಿದ್ರು, ಇವನು ಭ್ರಷ್ಟನಾಗಿದ್ರು ಕೂಡ ದೇವರು ಕ್ಷಮಿಸ್ಬಿಡ್ತಾನೆ. ಅಂದ್ರೆ ದೇವರು ಕಪಟಿಗಳು, ಒಳ್ಳೆಯವರು, ಭ್ರಷ್ಟರು, ಸದಾಚಾರಿಗಳಲ್ಲಿ ಭೇದ ಮಾಡಲ್ಲ ಅಂತ. ಅದಕ್ಕೆ ನೀಶ ಏನನ್ನಿಸ್ತು, ದೇವ್ರು ಇದಾನೆ ಅಂದ್ರೆ ತಾನೇ ಇವರೆಲ್ಲ ಕಪಟ ಭ್ರಷ್ಟಾಚಾರದಲ್ಲಿ ಭಾಗಿಯಾಗೋದು, ನಾನೊಂದು ಸಂದೇಹವನ್ನು ಈ ಜಗತ್ತಿಗೆ ಸೃಷ್ಟಿ ಮಾಡ್ತೀನಿ ಅಂತ. ಏನಪ್ಪಾ ಅದು ಸಂದೇಹ ಅಂದ್ರೆ, ಫೆಡ್ರಿಕ್ ನೀಶ ದೊಡ್ಡ ಸರ್ಕಲ್ ಅಲ್ಲಿ ನಿಂತ್ಕೊಂಡು ಒಂದು ಘೋಷಣೆಯನ್ನ ಮಾಡ್ತಾನೆ. ಏನಪ್ಪಾ ಅಂದ್ರೆ, ನಾನ್ ನಿನ್ನೆ ಪ್ರಾರ್ಥನೆ ಮಾಡ್ತಾ ಇದ್ದೆ, ಪ್ರಾರ್ಥನೆ ಮಾಡ್ತಾ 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 ನಾನು ಸುಷುಪ್ತಾವಸ್ಥೆಗೆ ಹೋದೆ. ಅಂದ್ರೆ ನಿದ್ರೆ ಮತ್ತು ಎಚ್ಚರ ಇವರೆಡನ್ನ ಬಿಟ್ಟಂತಹ ಒಂದು ಅವಸ್ಥೆ ಅದು ಸುಷುಪ್ತಾವಸ್ಥೆ. ಆ ಸುಷುಪ್ತಾವಸ್ಥೆಯಲ್ಲಿ ನನಗೆ ದೇವರು ಪ್ರತ್ಯಕ್ಷನಾದ.
ಪ್ರತ್ಯಕ್ಷನಾಗಿ ಏನ್ ಹೇಳ್ದ ಅಂದ್ರೆ, ನಿನ್ ಜೊತೆ ಈಗ ಮಾತಾಡ್ತಾ ಇದ್ದೀನಲ್ಲ, ಇವತ್ತಿಗೆ ನನ್ನ ಆಯುಸ್ ಮುಗೀತು, ನನ್ನ ಮಾತು ಮುಗೀತಿದ್ದಂಗೆ ನಾನು ಸತ್ತೋಗ್ತೀನಿ ಅಂತ ದೇವರು ನನ್ಗೆ ಹೇಳ್ದ ಅಂತ ಫೆಡ್ರಿಕ್ ನೀಶೆ ಆ ಸರ್ಕಲ್ ಅಲ್ಲಿ ಹೇಳ್ತಾರೆ. ಅಲ್ಲಿ ಸಾವಿರಾರು ಜನ ಸೇರಿರ್ತಾರೆ. ಅವ್ರಿಗೆಲ್ಲ ದೇವ್ರು ಇದ್ದಾನೆ ಅಂದ್ರೆ ಸಂತೋಷ ಆಗೋದು. ದೇವ್ರು ಇಲ್ಲ ಅಂತ ಫೆಡ್ರಿಕ್ ನೀಶೆ ಹೇಳಿದ್ರಲ್ಲ, ಅಲ್ಲಿರೋರಿಗೆಲ್ಲ ಭಾರಿ ಆಶ್ಚರ್ಯ ಆಯ್ತು. ಯಾಕೆ ಅಂದ್ರೆ ಇಲ್ಲಿ ತನಕ ಅಂತ ಮಾತುಗಳನ್ನೇ ಅವ್ರು ಕೇಳಿರ್ಲಿಲ್ಲ. ಅವಾಗ ಆ ಜನಗಳಲ್ಲಿ ಗೊಂದಲ ಆಯ್ತು. ಗೊಂದಲ ಆದ ನಂತರ ಮತ್ತೆ ಫೆಡ್ರಿಕ್ ನೀಶೆ ಚರ್ಚ್ ಹತ್ರ ಹೋಗಿ ಕೂತ್ಕೊಂಡ್ರು. ಅವರನ್ನ ನೂರಾರು ಜನ ಪ್ರಶ್ನೆ ಮಾಡ್ತಾ ಇದ್ರು. ಫೆಡ್ರಿಕ್ ನೀಶೆ ಅವ್ರಿಗೆಲ್ರಿಗೂ ಕೂಡ ಸಮಾಧಾನಕರವಾದಂತ ಉತ್ತರ ಕೊಡ್ತಾ ಇದ್ರು. ಆಗ ಮತ್ತೊಂದೆರಡು ದಿವಸ ನೀಶೆ ಅವ್ರು ಗಮನಿಸಿದ್ರು. ಏನು ಅಂದ್ರೆ, ಚರ್ಚಿಗೆ ಬರ್ತಾ ಇರೋರೆಲ್ಲ ಮತ್ತು ಹೊರಗಡೆ ಬಂದು ಅಪರಾಧಗಳಲ್ಲಿ ಭಾಗಿಯಾಗ್ತಾ ಇದ್ರು. ಆಗ ಫೆಡ್ರಿಕ್ ನೀಶೆ ಅವರು ಅವ್ರಿಗೊಂದು ಸಂದೇಹ ಬಂತು. ಏನು ಅಂದ್ರೆ, ದೇವ್ರು ಇದ್ದಾನೆ ಅಂದ್ರು ಅಪರಾಧಗಳಲ್ಲಿ ಭಾಗವಹಿಸ್ತಾರೆ, ದೇವ್ರು ಇಲ್ಲ ಅಂದ್ರೂ ಅಪರಾಧಗಳಲ್ಲಿ ಭಾಗವಹಿಸ್ತಾರಲ್ಲ, ಇದು ಹೇಗೆ ಅಂತ ಒಂದಿಬ್ಬರನ್ನ ಕರೆದು ಕೇಳಿದ್ರಂತೆ ನೀಶೆ ಅವರು. ಅದಕ್ಕೆ ಅವ್ರಿಬ್ರು ಹೇಳಿದ್ರಂತೆ, ದೇವ್ರಿದ್ದಾನೆ ಅಂದಿದ್ದಕ್ಕೆ ನಾವು ಮಾಡುವಂತ ಅಪರಾಧನ ಕ್ಷಮಿಸು ಅಂತ ಇದ್ವಿ, ನೀವ್ ಹೇಳಿದ್ರಿ ಅಂದ್ಮೇಲೆ ದೇವ್ರಿಲ್ಲ ಅನ್ನೋ ತೀರ್ಮಾನ ಮಾಡಿದ್ವಿ, ದೇವರೇ ಇಲ್ಲ ಅಂದ್ಮೇಲೆ ನಮ್ಗೆ ಹ್ಯಾಗ್ ಬೇಕೋ ಹಾಗೆ ನಾವ್ ಇದ್ದೀವಿ ಅಂತ ಅಂದ್ರಂತವ. ಅಂದ್ರೆ ಫೆಡ್ರಿಕ್ ನೀಶೆ ಅವ್ರು ಹೇಳಿದ್ದು, ನಮ್ಮನ್ನ ಕಾಪಾಡೋದಕ್ಕೆ ಯಾರು ಇಲ್ಲ ಅಂದ್ರೆ ಇವರೆಲ್ಲರೂ ಜಾಗೃತವಾಗಿರ್ತಾರೆ, ಇವರೆಲ್ಲ ಸಚ್ಚಾರಿತ್ರವಂತರಾಗಿರ್ತಾರೆ, ಇವರೆಲ್ಲ ಸನ್ನಡತೆಯನ್ನ ಮೈಗೂಡಿಸ್ಕೊತಾರೆ ಅನ್ನುವಂತಹ ಸಂಕಲ್ಪದಿಂದ ಅವ್ರು ಹೇಳಿದ್ರು. ಆದ್ರೆ ಅದನ್ನು ಕೂಡ ಜನ ದುರುಪಯೋಗ ಮಾಡ್ಕೊಂಡ್ರು. ದೇವರೇ ಇಲ್ಲ ಅಂದ್ಮೇಲೆ ನಾವ್ ಹೇಗ್ ಬೇಕಾದ್ರೂ ಬದುಕಬಹುದು ಅಂತ. ಅಂದ್ರೆ ಇಂಥ ಧಾರ್ಮಿಕ ಸಭೆಗಳಲ್ಲಿ ನಾವೊಂದು ರೀತಿ ಅವಲೋಕನವನ್ನ ಮಾಡ್ಕೋಬೇಕು. ಅದೇನಪ್ಪಾ ಅಂತ ಅಂದ್ರೆ, ನಮ್ಮ ಅವಧಿ ತುಂಬಾ ಕಡಿಮೆ, ನಮ್ಮ ಪ್ರಯಾಣ ಈಗಾಗಲೇ ನಮ್ಮ ಅಂತ್ಯದ ಕಡೆ ಬಂದಾಗಿದೆ. ಅಂದ್ರೆ ಅಂತ್ಯದ ಕಡೆ ನಮ್ಮ ಪ್ರಯಾಣ ನಿಶ್ಚಯವಾಗಿದೆ. ನಾವೆಲ್ಲರೂ ಕೂಡ ಈಗಾಗ್ಲೇನೆ ನಮ್ಮ ಕಾಯಿಲೆಗಳನ್ನ, ನಮ್ಮ ರೋಗ ರುಜಿನಗಳನ್ನ, ನಮ್ಮ ಆಯುಷ್ಯ ಕಿತ್ಕೊಂಡ್ಬಿಟ್ಟಿದೆ. ಅಂತಹ ಸಂದರ್ಭದಲ್ಲಿ ನಾವು ಹೇಗಿರ್ಬೇಕಪ್ಪ ಅಂತಂದ್ರೆ, ಬಸವಾದಿ ಪ್ರಮಥರು ಹೇಳ್ತಾರಲ್ಲ ಹಾಗೆ ನಮ್ಮ ಎಲ್ಲವನ್ನು ಕೂಡ ಭಗವಂತನಿಗೆ ಅರ್ಪಣೆ ಮಾಡಿ ಉಳಿದಂತಹ ಸಮಯದಲ್ಲಿ ನಾವು ದಾಸೋಹಂ ಭಾವದಿಂದ, ಅಂದ್ರೆ ಪರೋಪಕಾರಾಯ ಮಿದಂ ಶರೀರಂ, ನಾವು ಇನ್ನೊಬ್ಬರಿಗೆ ನಮ್ಮ ಉಪಕಾರವನ್ನ ಮಾಡ್ತಾ ನಮ್ಮ ಈ ಬದುಕನ್ನ ಸಾರ್ಥಕಪಡಿಸಿಕೊಳ್ಳುವಂತ ಆಲೋಚನೆಯನ್ನ ಮಾಡೋದಕ್ಕಿಂತ ವೇದಿಕೆಗಳು ಸಹಕಾರಿಯಾಗ್ತದೆ. ಇಂತಹ ವೇದಿಕೆ ಸಹಕಾರಿಯಾಗುವಂತಹ ವೇದಿಕೆಯನ್ನ ಸೃಷ್ಟಿ ಮಾಡಿದಂತ ಕಾಗಲವಾಡಿಯ ಗ್ರಾಮಸ್ಥರಿಗೆ ನಾನು ಮತ್ತೊಮ್ಮೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅವರೆಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹಾರೈಸಿ ನನ್ನ ಮಾತುಗಳಿಗೆ ವಿರಾಮವನ್ನು ಕೋರ್ತೇನೆ.
ಅಲ್ಲದೆ ಸಸಿ ಶುದ್ಧವಿಲ್ಲ. ಅರ್ಚನೆ ಅರ್ಪಿತ ಮೂರ್ತಿ ಧ್ಯಾನದಿಂದಲ್ಲದೆ ಚಿತ್ತ ಶುದ್ಧಿ ಇಲ್ಲ. ಇದು ನಿಶ್ಚಯ ಈಶಾನ್ಯ ಮೂರ್ತಿ ಮಲ್ಲಿಕಾರ್ಜುನ ಲಿಂಗವ ನರಿವುದಕ್ಕೆ. ಶರಣರಾದ ಶಿವಲೆಂಕ ಮಂಜಣ್ಣನವರ ವಚನವನ್ನ ಸ್ಮರಿಸುತ್ತಾ ತಮ್ಮ ಆಶೀರ್ವಚನದಲ್ಲಿ ದೇವರ ಪರಿಕಲ್ಪನೆಯ ಬಗ್ಗೆ ಬಹಳ ಚೆನ್ನಾಗಿ ನಮಗೆ ಗುರುಗಳು ತಿಳಿಸಿಕೊಟ್ಟಿದ್ದಾರೆ. ಅಲ್ಲಮ ಪ್ರಭುದೇವರ ವಚನ ನಾ ದೇವನಲ್ಲದೆ ನೀ ದೇವನೇ ಎಂಬ ವಚನವನ್ನ ಕೂಡ ಬಹಳ ಚೆನ್ನಾಗಿ ಅರ್ಥೈಸಿ ಎಲ್ಲರಿಗೂ ಶುಭವನ್ನ ಕೋರಿದಂತಹ ಪರಮ ಪೂಜ್ಯ ಷಟ್ಸ್ಥಲ ಬ್ರಹ್ಮಶ್ರೀ ಷಡಕ್ಷರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಮುಡುಕನಪುರ ಇವರಿಗೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಇವರಿಗೆ.